ಕರ್ನಾಟಕದ ರಾಜ್ಯಾಧ್ಯಕ್ಷ ಮಾತಾಡ್ತಿದ್ದೀನಿ. ನಾವಿರ್ತಕ್ಕಂಥ ಸ್ಥಳ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಜಿಲ್ಲೆ, ಬೆಂಗಳೂರು ದಕ್ಷಿಣ ಜಿಲ್ಲೆ, ಹಾರೋಹಳ್ಳಿ ತಾಲೂಕು, ಹಾರೋಹಳ್ಳಿ ಸಮುದಾಯ ಕೇಂದ್ರ ಇದ್ದೀವಿ. ಇಲ್ಲಿ ಮಕ್ಕಳ ತಜ್ಞರು ಮಕ್ಕಳ ತಜ್ಞರು ಇಲ್ಲಿ ಬಾಗ್ಲು ಬಂದಾಗಿದೆ. ಇಲ್ಲಿ ಎಲ್ಲ ತಮ್ಮ ಮಕ್ಕಳನ್ನ ತೋರಿಸ್ಕೊಳ್ಳೋಕೆ ಬಂದಿದ್ದಾರೆ, ಆದ್ರೆ ವೈದ್ಯರಿಲ್ಲ ಇಲ್ಲಿ. ಆದ್ದರಿಂದ ನಮಗೆ ಇಲ್ಲಿ ತುರ್ತಾಗಿ ನಮಗೆ ಮಕ್ಕಳ ತಜ್ಞರು ಬೇಕೇ ಬೇಕಾಗಿದೆ. ಆದ್ರಿಂದ ಮೇಲ್ಪಟ್ಟ ಅಧಿಕಾರಿಗಳು ಇದನ್ನ ಗಮನ ಇಟ್ಕೊಂಡು ನಮ್ಗೆ ಹಾರೋಹಳ್ಳಿಗೆ ಸಮುದಾಯ ಕೇಂದ್ರಕ್ಕೆ ಮಕ್ಕಳ ತಜ್ಞರ ಅಗತ್ಯ ಇದೆ. ನಮ್ಗೆ ಅಂದ್ರೆ ಇಲ್ಲಿ ಕೈಗಾರ ಪ್ರದೇಶ ಇರ್ತಕ್ಕಂಥ ಇರ್ತಕ್ಕಂಥ ನಾವು, ಮತ್ತೆ ಇಲ್ಲಿ ಹಳ್ಳಿಗಡಿನ ಗ್ರಾಮೀಣ ಪ್ರದೇಶ ಇರ್ತಕ್ಕಂಥ ಇರ್ತಕ್ಕಂಥ ನಾವು ದಯಾನಂದ ಕಾಲೇಜ್ಗೆ ಆಗಲಿ, ಹಾಸ್ಪಿಟ್ಲಿಗೆ ಆಗಲಿ, ಮತ್ತೆ ಕನಕಪುರಕ್ಕೆ ಆಗಲಿ ಹೋಗೋದಕ್ಕೆ ನಮಗೆ ಬಹಳ ದೂರ ಇದೆ. ಸ್ಥಳೀಯವಾಗಿರ್ತಕ್ಕಂಥ ಆಸ್ಪತ್ರೆ ನಮಗೆ ಸರ್ಕಾರಿ ಸರ ಸರ್ಕಾರಿ ಆಸ್ಪತ್ರೆಯಿಂದ ಹಾರೋಹಳ್ಳಿ ಆದ್ರಿಂದ ನಮಗೆ ಮಕ್ಕಳ ತಜ್ಞರ ಅಗತ್ಯ ಇದೆ, ನಮಗೆ ಬೇಕೇ ಬೇಕು. ಆದ್ರಿಂದ ದಯಮಾಡಿ ಮೇಲ್ಪಟ್ಟದ ವೈದ್ಯಾಧಿಕಾರಿಗಳು ತಮ್ಮ ಗಮನದ ಇಟ್ಟು ಹೇಳ್ತಾ ಇದೀವಿ, ದಯವಿಟ್ಟು ಇಲ್ಲಿಗೆ ನಮ್ಮ ಮಕ್ಕಳ ತಜ್ಞರ ಅಗತ್ಯ ಇದೆ. ನೋಡಿ, ಎಲ್ಲ ಬಂದು ಕಾಯ್ತಾ ಇದ್ದಾರೆ. ತಮ್ದು ಏನಾಗಿದೆ ಸರ್ ನಮ್ಮ ಮಗುಗೆ?
ಜ್ವರ ಜ್ವರ ಬಂದಿದೆ.
ಜ್ವರ ಏನು ಡಾಕ್ಟರ್ ಇದ್ದಾರೆ ಇವಾಗ ಇಲ್ಲಿ?
ಇಲ್ಲ ಇಲ್ಲ.
ಡಾಕ್ಟರ್ ಇಲ್ಲ.
ಹ್ಞೂ.
ತಮ್ದೇನಾಗಿದೆ?
ಕೆಮ್ಮು ನೆಗಡಿ.
ಏನೇ ಡಾಕ್ಟರ್ ಏನಂತ ಹೇಳ್ತಾ ಇದಾರೆ ಇಲ್ಲಿಗ?
ಡಾಕ್ಟ್ರ್ ಇಲ್ಲ ಅಂತ ಹೇಳಿ.
ಡಾಕ್ಟ್ರು
ಡಾಕ್ಟರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ತಮ್ಮ ಮಗುಗೆ ಏನೇನು ಮೇಡಮ್?
ಜ್ವರ ಆಗಿದೆ.
ಜ್ವರ ಇದೆ. ತಮ್ಮದು ಹಿಂದಿ
क्या हुआ है? क्या हुआ है?
प्रॉब्लम है, जी का प्रॉब्लम है, दिखाना है डॉक्टर।
नोज प्रॉब्लम है।
ತಮ್ಮದೇನು ವಾಮಿಟ್ ಇದೆ.
ವಾಮಿಟ್ ಆಗ್ತಾ ಇದೆ.
ಇಲ್ಲಿ ವೈದ್ಯರು ಇಲ್ಲ, ಇಲ್ಲಿ ವೈದ್ಯರಿಲ್ಲ. ನಿಮ್ಗೆ ಏನ್ ಬೇಕು? ವೈದ್ಯರು ಬೇಕಲ್ವಾ?
ಬೇಕು.
ಏನಂತ ಡಾಕ್ಟರ್ ಏನಂತ ಹೇಳ್ತಾರೆ? ಸಂಬಂಧ ಏನಂತ ಹೇಳ್ತಾರೆ?
ಅದೇ ಮಕ್ಕಳು ಡಾಕ್ಟ್ರ್ ಇಲ್ಲ ಅಂತ ಹೇಳಿ.
ಏನು ಅದಕ್ಕೆ ಏನಂತ ಹೇಳ್ತಾರೆ? ಎಲ್ಲೋ ತೋರಿಸ್ಕೋಬೇಕಂತ ನಾವು
ದಯಾನಂದ್ ಸಾಗರ್ಗೆ ಆದ್ರೆ ಫೆಸಿಲಿಟಿ ಅದು ಬಸ್ಸಲ್ಲಿ ಹೋಗ್ಬೇಕಾಗುತ್ತೆ. ಇದು ಎಮರ್ಜೆನ್ಸಿ ಹಾರೋಹಳ್ಳಿನಲ್ಲೇ ಇರೋದ್ರಿಂದ ನಮ್ಗೆ ತುಂಬಾ ಅನುಕೂಲ ಇದೆ.
ಇಲ್ಲ, ಅವ್ರು ಡಾಕ್ಟ್ರು ಚೆನ್ನಾಗಿ ನೋಡ್ತಾರೆ ಮಕ್ಕಳಿಗೆ.
ತಾಲೂಕ್ ಹಾಸ್ಪಿಟಲ್ಗೆ ಹೋಗಿ ಅಂತೀರ, ಕನಕಪುರ ಗೌರ್ಮೆಂಟ್ ಹಾಸ್ಪಿಟ್ಲು ಕನಕಪುರಕ್ಕೆ ಹೋಗಿ ಅಂತಾರೆ. ಅಲ್ಲಿಗೀಗ ಅಲ್ಲಿಂದ ಮಗು ಸುಸ್ತಾಗಿದೆ, ಕರ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗ್ತಾ ಇದೆ.
ಈಗ ಇಲ್ಲಿ ತಮ್ಗೆ ಏನಂತ ಹೇಳ್ತಾರೆ ವೈದ್ಯರು? ಇಲ್ಲಿ ಯಾರು ನೋಡ್ತಿದ್ದಾರೆ ಮಕ್ಕಳಿಗೆ?
ಮಕ್ಳಿಗೆ ಯಾರು ಇಲ್ಲ ಎಲ್ಲ.
ಯಾರು ಇಲ್ಲ. ಏನಂತ ಹೇಳ್ತಾರೆ ಇರ್ತಕ್ಕಂಥದ್ದು ಇಲ್ಲಿ ವೈದ್ಯಾಧಿಕಾರಿಗಳು?
ಅದೇ ಕನಕಪುರಕ್ಕೆ ಹೋಗಿ ಅಂತವ್ರೆ.
ಕನಕಪುರಕ್ಕೆ ಯಾಕಂತ ಕನಕಪುರಕ್ಕೆ ಹೋಗ್ಬೇಕು ನಾವು ಇಲ್ಲಿ?
ನಾವು ಹೋಗಂಗ ಇಲ್ಲಿ ಇಲ್ವಲ್ಲ, ಹೋಗೋಕ್ಕಾಗಲ್ಲ ಸರ್.
ನೀವು ಕನಕಪುರಕ್ಕೆ ಯಾಕೆ ಹೋಗಕ್ಕಾಗಲ್ವಾ? ಯಾಕೆ, ಏನ್ ಸಮಸ್ಯೆ?
ನಮ್ಗೆ ಎಲ್ಲ ಎಲ್ಲೂ ಏನು ಸಮಸ್ಯೆ ಅಂದರೆ ನಮ್ಗೆ ಐತಲ್ಲ, ಐತೆ ಗೌರ್ಮೆಂಟ್ ಹಾಸ್ಪಿಟ್ಲು ಐತಲ್ಲ.
ಹಾಸ್ಪಿಟಲ್ ಹೋಗಕ್ಕೆ ಏನಂತ ನಮ್ಗೆ ಹೋಗಕ್ ನಮ್ಗೆ ಬಸ್ನ ವ್ಯಯ ಬೇಕಾಗುತ್ತೆ, ಖರ್ಚಾಗುತ್ತೆ, ಟೈಮ್ ಬೇಕಾಗುತ್ತೆ, ಕಾಲ ಬೀಳಾಗುತ್ತೆ, ಬಹಳ ದೂರ ಆಗುತ್ತೆ.
ಅವ್ರು ಡಾಕ್ಟ್ರು ಚೆನ್ನಾಗಿ ನೋಡ್ತಾರೆ ನಮಗೆ. ಟೈಮ್ ಹಾಂ, ದೂರ
ನಮ್ಗೆ ಸ್ಥಳೀಯವಾಗಿದ್ದರಿಂದ ಹಾರೋಹಳ್ಳಿಗೆ ನಮ್ಗೆ ಮಕ್ಕಳ ತಜ್ಞರು ನಮ್ಗೆ ಅಗತ್ಯ ಇದೆ.
ಅಗತ್ಯ ಇದೆ.
ನಮ್ಗೇನ್ ಸಮಸ್ಯೆ ಇದೆ?
ನನಗೆ ಫೀವರ್ ಇದೆ ಸರ್.
ಫೀವರ್ ಇದೆ.
ಇಲ್ಲಿ ಹಾಸ್ಪಿಟಲ್ ಇರೋದ್ರಿಂದ ಡಾಕ್ಟರ್ ಇದ್ರೆ ಒಳ್ಳೇದಾಗುತ್ತೆ ಎಲ್ರಿಗೂ. ಟ್ರಾವೆಲಿಂಗ್ ಟೈಮ್ ಉಳಿಯುತ್ತೆ.
ಒಳ್ಳೇದಾಗುತ್ತೆ. ಇಲ್ಲಿರ್ತಕ್ಕಂಥದ್ದು ವೈದ್ಯರು ಯಾರು ಗಮನಿಸ್ತಾರೆ ಅಂತ ಹೇಳ್ತಾರೆ?
ಅಲ್ಲಿ ಡಾಕ್ಟರ್ ಇಲ್ಲ, ಬೇರೆ ಕಡೆ ಟ್ರಾನ್ಸ್ಫರ್ ಎಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹಾ,
ಅದಕ್ಕೋಸ್ಕರ ಟ್ರಾನ್ಸ್ಫರ್ ಕೊಡದೆ ಇಲ್ಲೇ ಉಳಿಸ್ಕೊಂಡ್ರೆ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ.
ವೈದ್ಯಗಳು ಇಷ್ಟೇ. ಆ ಮೇಲ್ಪಟ್ಟಂತ ವೈದ್ಯಾಧಿಕಾರಿ ಹೇಳ್ತಾ ಇದ್ದೀವಿ, ನಮ್ಗೆ ಹಾರೋಹಳ್ಳಿಯ ಸಮುದಾಯ ಕೇಂದ್ರಕ್ಕೆ ಮಕ್ಕಳ ತಜ್ಞರು ಅಗತ್ಯವಾಗಿದೆ. ದಯಮಾಡಿ ಮಕ್ಕಳ ತಜ್ಞರು ನೀವು ಕೊಡಬೇಕು. ಆ ಮೇಲ್ಪಟ್ಟಂತ ಸರ್ಕಾರ ಕೂಡ ಗಮನಿಸಬೇಕು. ತಾವೇನಾದ್ರು ಮಕ್ಕಳಿಗೆ ವೈದ್ಯಾಧಿಕಾರಿ ನೀವು ಕೊಟ್ಟಿಲ್ಲ ಅಂದ್ರೆ ಮುಂದಿನದಲ್ಲಿ ಆಸ್ಪತ್ರೆ ಮುಂಭಾಗನೇ ಪ್ರತಿಭಟನೆಯನ್ನ ಮಾಡ್ಬೇಕಾಯ್ತು ಅಂತ ಹೇಳ್ತಾ ಈ ಸಂದರ್ಭದ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.